ಒಮ್ಮೆ ಹಾಗಲಕಾಯಿಯನ್ನು ಇಡ್ಲಿ ಕುಕ್ಕರಲ್ಲಿ ಹಬೆ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಯಾರಿಗೆ ಹಾಗಲಕಾಯಿ ಅಂದರೆ ಮೂಗು ಮುರಿತೀರಾ ಅವ್ರಿಗೆ ಕೂಡ ಇಷ್ಟವಾಗುವಂತಹ ಡಿಫ್ರೆಂಟ್ ಆಗಿರುವ ವಿಧಾನ. ಬನ್ನಿ ಇವತ್ತಿನ ಹಾಗಲಕಾಯಿ ಮತ್ತು ಆಲೂಗಡ್ಡೆಯ ಈ ಹೊಸ ವಿಧಾನ ನೋಡ್ಕೊಂಬರೋಣ. ನಾನಿಲ್ಲಿ ಆಲೂಗಡ್ಡೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಆಲೂಗಡ್ಡೆ ಬಳಸಿದ್ದೀನಿ. ನಿಮಗೆ ಬೇಕಂದರೆ ಹಾಗಲಕಾಯಿಯಲ್ಲೇ ಮಾಡ್ಕೊಳ್ಬೋದು. ನಾನಿಲ್ಲಿ ಸಣ್ಣದಾಗಿರುವ ಹಾಗಲಕಾಯಿಯನ್ನು ತೊಗೊಂಡಿದ್ದೀನಿ. ಇದು ತುಂಬ ಕಹಿ ಇರುತ್ತೆ ಅಂತ ಕೆಲವರು ಉದ್ದಕ್ಕಿರುವ ಹಾಗಲಕಾಯಿಯನ್ನು ತೊಗೊಂಡು ಬರ್ತಾರೆ. ಇದು ಸ್ವಲ್ಪ ನಾಟಿ ಹಾಗಲಕಾಯಿ ಇದ್ದ ಹಾಗೆ ಇರುತ್ತೆ. ನಾಟಿ ಹಾಗಲಕಾಯಿ ಅಂದರೆ ಇನ್ನೂ ಸಣ್ಣದಾಗಿರುತ್ತೆ, ಇದು ಸ್ವಲ್ಪ ದಪ್ಪದಾಗಿದೆ. ಇದನ್ನು ಸಿಪ್ಪೆ ಎಲ್ಲ ತಕ್ಕೊಂಬಿಡೋಣ. ಸಿಪ್ಪೆ ತೆಗೆದು ಮಧ್ಯದಲ್ಲಿ ಸೆಂಟ್ರಲ್ಲಿ ಕಟ್ ಮಾಡ್ಕೊಂಬಿಡೋಣ. ಆ ಕಡೆ ಈ ಕಡೆ ಕಟ್ ಮಾಡಿ, ಸೆಂಟ್ರಲ್ಲಿ ಕಟ್ ಮಾಡಿ ಮಧ್ಯದಲ್ಲಿರುವ ಬೀಜವನ್ನು ಈ ರೀತಿ ತಕ್ಕೊಂಬಿಡೋಣ. ಕೆಲವರು ಈ ಒಂದು ರೆಸಿಪಿಗೆ ಹಾಗಲಕಾಯಿ ಸಿಪ್ಪೆನೂ ಹಾಕ್ತಾರೆ. ನಾನಿಲ್ಲಿ ಹಾಗಲಕಾಯಿ ಸಿಪ್ಪೆ ಹಾಕ್ತಾಯಿಲ್ಲ, ಹಾಗಲಕಾಯಿ ಬೀಜವನ್ನು ಬಳಸ್ತೀನಿ. ನೋಡಿ, ಈ ರೀತಿ ನಾವು ಎಲ್ಲ ಒಂದು ಬೀಜವನ್ನು ತಕ್ಕೊಂಬಿಡಬೇಕು. ಈ ಒಳಗಡೆ ಬೀಜ ಎಳೆಯದಾಗಿರೋದ್ರಿಂದ ಅದನ್ನು ಕೂಡ ಈ ರೆಸಿಪಿಗೆ ಬಳಸ್ಬೋದು. ನೋಡಿ, ಇದೇ ವಿಧಾನದಲ್ಲಿ ಎಲ್ಲವನ್ನು ನಾವು ತಕ್ಕೊಳ್ಳೋಣ. ಎಲ್ಲ ಹಾಗಲಕಾಯಿಗಳನ್ನು ಸಿಪ್ಪೆ ತೆಗೆದು ಒಂದು ಸೈಡ್ ಇಟ್ಕೊಂಬಿಡೋಣ. ನೋಡಿ, ಹಾಗಲಕಾಯಿ ಎಲ್ಲ ಸಿಪ್ಪೆ ತೆಗೆದು ಈ ರೀತಿ ಸೆಂಟ್ರಲ್ಲಿ ಕಟ್ ಮಾಡ್ಕೊಂಬಿಡೋಣ ಎಲ್ಲವನ್ನು. ಈ ರೆಸಿಪಿ ಮಾಡೋಕ್ಕೆ ಉದ್ದನ ಹಾಗಲಕಾಯಿ ಚೆನ್ನಾಗಿರುತ್ತೆ. ಈಗ ನೋಡಿ, ಸೆಂಟ್ರಲ್ಲಿ ಈ ರೀತಿ ಬೀಜವನ್ನು ತಕ್ಕೊಂಬಿಡೋಣ. ಪೂರ್ತಿ ಬೀಜವನ್ನು ತೆಗೆದು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಈ ಬೀಜವನ್ನು ಮಾತ್ರ ಬಿಸಾಕಬಾರ್ದು, ಯಾಕಂದರೆ ಈ ರೆಸಿಪಿ ಮಾಡುವಾಗ ಈ ಬೀಜವನ್ನು ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ನೋಡಿ, ಬೀಜವನ್ನು ನಾನು ಎತ್ತಿ ಎಲ್ಲ ಇದೇ ರೀತಿಯಾಗಿ ತೆಗೆದು ಬೀಜವನ್ನು ಸಪ್ರೇಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡೋಣ. ನಂತರ ಇದು ಇಡ್ಲಿ ಕುಕ್ಕರಲ್ಲಿ ಹಬೆ ಮಾಡ್ಕೊಳ್ಬೇಕಾಗತ್ತೆ. ಆಲೂಗಡ್ಡೆಯನ್ನು ಕೂಡ ಸಿಪ್ಪೆ ತೆಗೆಯ ಗ್ರೇಟರಲ್ಲಿ ಸ್ವಲ್ಪ ಹೋಲನ್ನು ರೆಡಿ ಮಾ ಹೋಲ್ ಮಾಡಿಕೊಂಡು ಆಲೂಗಡ್ಡೆಯಲ್ಲಿ ಒಂದು ಹೋಲ್ ಮಾಡಿ ಈ ರೀತಿ ಸಿಪ್ಪೆ ತೆಗೆದ್ರೆ ತೆಗಿಬೋದು, ಇಲ್ಲ ಅಂದರೆ ಬೇಡ. ಹಬೆ ಆದಮೇಲೆ ಅದು ಸಿಪ್ಪೆ ಬಿಟ್ಕೊಂಡ್ಬಿಡುತ್ತೆ. ನಾನೊಂದು ಸಣ್ಣದಾಗಿರುವ ಮೂರು ಆಲೂಗಡ್ಡೆ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಆಲೂಗಡ್ಡೆ ಹಾಕ್ಕೋಬೋದು, ಇಲ್ಲಾಂದರೆ ಬರೀ ಹಾಗಲಕಾಯಲ್ಲಿ ಮಾಡ್ಬೋದು. ಆಲೂಗಡ್ಡೆ ಹಾಕೋದ್ರಿಂದ ಮಕ್ಕಳಿಗೆ ಆಲೂ ಎರಡೂ ಕಾಂಬಿನೇಷನಲ್ಲಿ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಹೋಲ್ ಮಾಡಿ ಎಲ್ಲವನ್ನು ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇಂಥವು ಹಬೆ ಮಾಡೋಕ್ಕೆ ಇಡ್ಲಿ ಪಾತ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಇಡ್ಲಿ ಪಾತ್ರೆಯನ್ನು ತೊಗೊಂಡಿದ್ದೀನಿ.
ಒಂದು ಹತ್ತು ನಿಮಿಷಗಳ ಕಾಲ ಹಬೆ ಮಾಡಿದರೆ ಸಾಕಾಗುತ್ತೆ. ದೊಡ್ಡದು ಇದ್ದರೆ, ದೊಡ್ಡ ಒಂದು ಇಡ್ಲಿ ಪಾತ್ರೆ ಇದ್ದರೆ ಒಂದರಲ್ಲೇ ಹಾಕ್ಬೋದು. ನಾನು ಈ ಚಿಕ್ಕದಾಗಿರೋದ್ರಿಂದ ಎರಡು ಸಲ ಹಬೆ ಮಾಡಿಕೊಂಡಿದ್ದೆ. ಇದನ್ನು ಹಬೆ ಮಾಡೋಕ್ಕೆ ಇಟ್ಕೊಂಡು ಇದಕ್ಕೆ ಒಂದು ಮಸಾಲ ಬೇಕಾಗುತ್ತೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮೇನ್ ಮಸಾಲ ಇವಾಗ ತೊಗೊಂಡಿದ್ದೀನಿ ನೋಡಿ. ಹಾಗಲಕಾಯಿ ಬೀಜ ಒಂದು ಅರ್ಧ ಬೌಲ್ ಆಗುವಷ್ಟು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ತುರಿ, ಒಂದು ಅರ್ಧ ಬೌಲ್ ಆಗುವಷ್ಟು ಹಸಿ ಶೇಂಗಾ ಮತ್ತು ಕೊತ್ತಂಬರಿ ಸೊಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೀಜ ತುಂಬ ರುಚಿಯಾಗಿರುತ್ತೆ. ಈಗ ಒಂದು ಕಡಾಯಿ ತೊಗೊಂಡು ಇದಕ್ಕೆ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ, ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆ ತೊಗೊಳ್ಳಿ. ನಾನಿಲ್ಲಿ ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಅರ್ಧ ಬೌಲ್ ಆಗುವಷ್ಟು ಹಸಿ ಶೇಂಗವನ್ನು ಹಾಕಿ ಸಿಪ್ಪೆ ಬಿಟ್ಕೊಳ್ಳೋವರೆಗೂ ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಗರಿಗರಿಯಾಗಿ ಈ ಎಣ್ಣೆಯಲ್ಲೇ ಇದನ್ನು ಹುರ್ಕೋಬೇಕು. ಇದು ಗರಿಗರಿಯಾಗಿ ಹುರಿಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಸೈಡ್ ಇಟ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಚಮಚ ಜೀರಿಗೆ, ಒಂದು ಕಾಲು ಚಮಚದಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬಿಳಿ ಎಳ್ಳು ರುಚಿ ಕೊಡುತ್ತೆ. ಬಿಳಿ ಎಳ್ಳನ್ನು ಒಂದು ದೊಡ್ಡ ಚಮಚದಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಸೋಂಪು ಕಾಳು, ಕಾಲು ಚಮಚದಷ್ಟು ಸಾಸಿವೆ, ಒಂದು ಹತ್ತು ಕಾಳಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ತೊಗೊಂಡಿರುವ ಕೊಬ್ಬರಿ ತುರಿಯನ್ನು ಒಂದು ಅರ್ಧ ಬೌಲ್ ಹಾಕ್ತಾಯಿದ್ದೀನಿ. ಈಗ ಒಂದು ಬೌಲ್ ಆಗುವಷ್ಟು ಹಾಗಲಕಾಯಿಯ ಬೀಜ. ಈಗ ಇದನ್ನು ಒಂದು ಸೈಡ್ ಮಾಡಿಕೊಂಡು ಒಂದೆರಡು ನಿಮಿಷ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಂಬಿಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ. ಇದನ್ನ ನಾವು ತೊಗೊಂಡಿರುವ ಈ ಒಂದು ಧನಿಯಾ ಕಾಳಾಗಿರ್ಬೋದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡಿ ನಂತರ ಪೂರ್ತಿ ಶೇಂಗಾನು ಸೇರಿಬಿಟ್ಟು ನಾವು ಇದನ್ನು ಒಂದೆರಡು ನಿಮಿಷಗಳ ಕಾಲ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡೋದ್ರಿಂದ ಆ ಒಂದು ಹುರಿದಿರುವ ಮಸಾಲೆ ಡ್ರೈ ಆಗಿ ಬರುತ್ತೆ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಕೆಲವೊಂದು ಪೌಡ್ರ್ಗಳನ್ನು ಹಾಕ್ಕೊಳ್ಳೋಣ. ಇವಾಗ ಒಂದು ಕಾಲು ಚಮಚದಷ್ಟು ಅರಿಶಿಣ ಹುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಮಿಕ್ಸಿ ಜಾರಲ್ಲಿ ಹಾಕುವಾಗ ಕೂಡ ಹಾಕೋಬೋದು. ನಾನು ಇಲ್ಲಿ ಹಾಕಿ ಒಂದು ರೌಂಡು ಫ್ರೈ ಮಾಡೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಈಗ ಕಾಳು ಮೆಣಸಿನಕಾಳು ಒಂದು ಹತ್ತು ಕಾಳಷ್ಟು ಕಾಳು ಮೆಣಸಿನಕಾಳು ಹಾಕ್ತಾಯಿದ್ದೀನಿ. ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಚಿಕನ್ ಮಸಾಲ ಪೌಡರ್ ಅಥವಾ ಮಟನ್ ಮಸಾಲ ಪೌಡರ್ ಏನಾದರೂ ಇದ್ದರೆ ಅದನ್ನು ಒಂದು ಚಮಚದಷ್ಟು ಹಾಕ್ಕೊಳ್ಳಿ, ತುಂಬ ರುಚಿ ಕೊಡುತ್ತೆ ಇದಕ್ಕೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಉಪ್ಪನ್ನು ಕೂಡ ಇವಾಗೇ ಸೇರಿಸ್ಕೊಂಡು ನೋಡಿ, ಈ ರೀತಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ.
ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ನೀವು ಇದನ್ನು ಪೌಡ್ರ್ ರೆಡಿ ಮಾಡ್ಕೊಳ್ಬೇಕು. ನೀವು ಈ ಪೌಡ್ರ್ ರೆಡಿ ಆದರೆ, ನೀವು ಪೌಡ್ರ್ ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಈ ಒಂದು ಕರೇಲಾ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಈಗ ನೋಡಿ, ಈ ರೀತಿ ಈ ಪೌಡರ್ ಆದರೆ ಸಾಕಾಗುತ್ತೆ. ಹಾಗಲಕಾಯಿ ಬೀಜ ಇರೋದ್ರಿಂದ ಸ್ವಲ್ಪ ಮೆತ್ತಗಾಗಿದೆ ಈ ಪೌಡರು. ನೋಡಿ, ಇವಾಗ ಇಲ್ಲಿ ಒಂದು ಅಗಲವಾದ ಬೇಷನ್ನಿಗೆ ನಾನು ಈ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಾವು ಮಾಡುವ ಒಂದು ಅರ್ಧ ಕೆ ಜಿ ಹಾಗಲಕಾಯಿಯಲ್ಲಿ ಇಷ್ಟು ಪೌಡ್ರ್ ಬೇಕಾಗುತ್ತೆ. ಹಾಗಾಗಿ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಪಕ್ಕದಲ್ಲಿಟ್ಕೊಂಡು, ಈಗ ಹಬೆ ಆಗಿದೆ ನೋಡಿ. ಹಬೆ ಆಗಿರುವ ಹಾಗಲಕಾಯಿ ತುಂಬ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಬೆ ಆಗಿದೆ. ಆಲೂಗಡ್ಡೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ಇದು ಕೂಡ ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ಇದೆಲ್ಲವನ್ನು ಇವಾಗ ಹಾಗಲಕಾಯಿಯಲ್ಲಿ ಡಿಫ್ರೆಂಟ್ ವಿಧಾನ ಏನಾದರೂ ತಿನ್ನಬೇಕು ಅಂದ್ಕೊಂಡಿದ್ರೆ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಮಾಡುವ ವಿಧಾನ ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ನಾನು ಎಲ್ಲ ಹಾಗಲಕಾಯಿ ಹಬೆ ಆಗಿರೋದನ್ನು, ಆಲೂಗಡ್ಡೆ ಪೀಸ್ನ ಎಲ್ಲ ಒಂದು ಈ ಥರ ಒಂದು ತಟ್ಟೆಗೆ ಇಟ್ಕೊಂಡು, ಪೌಡ್ರ್ ಕೂಡ ಸೈಡಲ್ಲಿ ಇಟ್ಕೊಂಡು ಇವಾಗ ನಾವು ಸ್ಟಫಿಂಗ್ ಮಾಡ್ಕೊಂಬಿಡೋಣ. ಇದು ಲಾಸ್ಟ್ ಪ್ರೊಸೀಜರ್ ಆಗಿರುತ್ತೆ. ಇದು ಬಿಸಿ ಬಿಸಿ ಪರೋಟ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಅಕ್ಕಿ ರೊಟ್ಟಿ ಹಾಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕಿರೋದ್ರಿಂದ ಮಕ್ಕಳು ಹಾಗೇ ತಿಂತಾರೆ ಇದನ್ನು. ಸ್ವಲ್ಪ ಆಲೂಗಡ್ಡೆ, ಸ್ವಲ್ಪ ಹಾಗಲಕಾಯಿ ಹಚ್ಕೊಂಡು ಪರೋಟ ಜೊತೆಗೆ ತಿಂತಾಯಿದ್ರೆ ಮಸ್ತಾಗಿರುತ್ತೆ. ಈಗ ನೋಡಿ, ಈ ರೀತಿಯಾಗಿ ನೀವು ಇದನ್ನು ಸ್ಟಫಿಂಗ್ ಮಾಡ್ಕೊಬೇಕು. ಪ್ರತಿಯೊಂದು ಹಾಗಲಕಾಯಿ ಪೀಸ್ಗೂ ಇದೇ ರೀತಿಯಾಗಿ ನೀವು ಸ್ಟಫಿಂಗ್ ಮಾಡಿ ಚೆನ್ನಾಗಿ ಒತ್ತಿ ಒತ್ತಿ ರೆಡಿ ಮಾಡಿ ಇಟ್ಕೊಂಬಿಡಿ. ಈಗ ನೋಡಿ, ಇವೆಲ್ಲ ರೆಡಿ ಇದೆ. ಇವನ್ನೆಲ್ಲ ಕಾಸ್ಟ್ ಐರನ್ ಕಡಾಯಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾನು ತಗೊಂಡಿರುವ ಕಾಸ್ಟ್ ಐರನ್ ಕಡಾಯಿಯಲ್ಲಿ ಮೊದಲ ರೆಸಿಪಿ ಇದು. ಇದಕ್ಕೆ ನೀವು ಸಾಸಿವೆ ಎಣ್ಣೆ ಬಳಸಿದರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅಡುಗೆ ಎಣ್ಣೆನೇ ಬಳಸ್ಬೋದು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ರೀತಿ ಆಲೂಗಡ್ಡೆ ಪೀಸ್, ಇದು ಒಂದು ಅರ್ಧದಷ್ಟು ಬೆಂದಿರೋದ್ರಿಂದ ಇದು ಬೇಯೋಕ್ಕೆ ತಡ ತಗೊಳ್ಳೋದಿಲ್ಲ, ಬೇಗ ಬೆಂದುಬಿಡುತ್ತೆ. ಈ ರೀತಿಯಾಗಿ ಜೋಡಿಸಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಒಂದು ಸೈಡು ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಂಬಿಡಿ. ನಂತರ ಸ್ವಲ್ಪ ಮೇಲೆ ಈ ರೀತಿ ಅದರ ಹುಡಿಯನ್ನು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಈಗ ಒಂದು ಸೈಡ್ ಆಗಿದೆ. ಈ ರೀತಿ ಒಂದು ಎರಡರಿಂದ ಮೂರು ಸಲ ಈ ರೀತಿ ನಾವು ಇದನ್ನು ಉಲ್ಟಾ ಮಾಡಿ ಮಾಡಿ ಹಾಕ್ತಾ ಹಾಕ್ತಾ ಬೇಯಿಸ್ತಾ ಇರಬೇಕು, ಫ್ರೈ ಮಾಡ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ ಅದು. ಇದು ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ರುಚಿ ರುಚಿಯಾಗಿರುತ್ತೆ.
ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಬೇಕು. ದೊಡ್ಡ ಉರಿಯಲ್ಲಿಟ್ಟರೆ ಅದೊಂಥರ ಕರ್ಕಲಾಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲೇ ಇಟ್ಟು ಇದನ್ನು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದು ಒಂದು ಎರಡು ರೌಂಡ್ ಆಗಿದೆ. ಇನ್ನೊಂದು ರೌಂಡಿಗೆ ಇನ್ನೊಂದು ಪ್ಲೇಟನ್ನು ಮುಚ್ಚಿ ಮತ್ತೆ ಮಿಕ್ಕಿರುವ ಆಲೂಗಡ್ಡೆಯನ್ನು ಮೇಲೆ ಇಟ್ಟರೆ ಇವಾಗ ಕಂಪ್ಲೀಟಾಗಿ ಬೆಂದಿದೆ ನೋಡಿ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಈಗ ನೋಡಿ ಸರ್ವ್ ಮಾಡ್ಕೊಂಬಿಡೋಣ. ಇದು ಬಿಸಿ ಬಿಸಿಯಾಗಿರುವ ಚಪಾತಿಗೆ, ಪರೋಟಕ್ಕೆ ಮತ್ತು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಪುಲ್ಕ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಲಕಾಯಿ ಆಲೂಗಡ್ಡೆಯಲ್ಲಿ ಡಿಫ್ರೆಂಟ್ ರೆಸಿಪಿ ಏನಾದರೂ ಟ್ರೈ ಮಾಡೋಂಗಿದ್ರೆ ಇವತ್ತಿನ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ನೋಡಿ ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವತ್ತಿನ ಹಾಗಲಕಾಯಿ ಆಲೂಗಡ್ಡೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.